ಲೇಟ ಏನ್ ಸುದ್ದಿ?
ನಗು ನಗುತ್ತಾ ನಾ ಬರುವೆ, ನಗುವಿನಲ್ಲೇ ಮನಸೆಳೆಯುವೆ, ಕುಣಿಸಲು ನೀನು ಕುಣಿಯುವೆ, ನವಿಯುವೆ ಜಗವನ್ನೇ. ಯಪ್ಪ, ಈಗ ನನಗ ನೀ ಲಗ್ನ ಮಾಡ್ತೀವಿಲ್ಲ ಅಷ್ಟೇ ಹೇಳೋದ. ಅಲ್ಲೇಪ್ಪ, ನಾನು ಹೊರಗೆಯವರು ನಾಲ್ಕು ನಾಲ್ಕು ಮಕ್ಕಳ ಹಡ್ದಾರ, ನನಗೇನು ಲಗ್ನ ಇಲ್ಲ ಅಂದ್ರೆ ನಾನು ಹೋಯ್ಕೊಳ್ಳ. ಈಗ ನನಗೆ ಮಾಡ್ತೀವಿಲ್ಲ ಹೇಳಿ ನೀನು ಅಷ್ಟೇ ಸಾಕು.
ಯವ್ವ ತಡ್ಕೋ, ಯವ್ವ ಮಗಳ ತಡ್ಕೋ, ಯವ್ವ ಮಗಳ ತಡ್ಕೋರೋ, ನೀನ್ ಅವನ ತಡ್ಕೋ.
ಹಾ.
ತಡ್ಕೊಂಡಷ್ಟ ನಿನಗೆ ಒಳಗತ್ತೆ ಯವ್ವ ಮಗಳ. ನಾಳೆ ಈ ಸಲ ಎಲೆಕ್ಷನ್ ಮುಗಿಲೆ ಹೊಸ ಮಂತ್ರಿ ಮಂಡಲ ರಚಿಸಿದ ಮ್ಯಾಗ ಹೊಸ ಮಿನಿಸ್ಟರ್ ಮಗ್ಗಲ್ನ ಕೊಟ್ಟ ಮಂದಿ ಮಾಡ್ತೀನಿ ವಾ, ಆಯ್ತಿಲ್ವಾ ಮಗಳ?
ಫೋನಿ ಮಾವ, ಯಾವ ಮಿನಿಸ್ಟರ್ ಮಗನೂ ಬೇಡ, ಯಾರು ಬೇಡಪ್ಪ ನನಗ. ಇಲ್ಲಿ ನೋಡ, ನೀನ್ ಎಲ್ಲಾರು ಗಂಡ ಹುಡುಕ್ ಲಗ್ನ ಮಾಡೋ ತನಕ ನಾನು ಊಟ ಮಾಡಂಗಿಲ್ಲ, ನಿದ್ದೆ ಮಾಡಂಗಿಲ್ಲ, ಹೋಗಂಗಿಲ್ಲ, ಇದಕ್ಕೂ ಹೋಗಂಗಿಲ್ಲ. ಎಲ್ಲ ಬಂದ್ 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 ಬಂದ್.
ಅವ ಯವ್ವ ಮಗಳ, ಎಲ್ಲ ಬಂದಂದ್ರ ಊಟ ನೀರ ಎಲ್ಲ ಬಿಟ್ರ ಗಂಡ ಸಿಗ್ತಾನ ಒಂದ್ ನಿನಗ ಮಗಳ ನಿನಗ?
ಹಾ. ನೋಡೋಣಲ್ಲ ನಾವು, ನೋಡೋಣ, ದೇವ್ರ ಕಣ್ಣು ಯಾಕೆ ತೆಗಿಬಾರ್ದಂತೀನಿ, ಸಿಕ್ಕ್ರೆ ಸಿಗಬಹುದ.
ಅವ ಯವ್ವ ಮಗಳ, ದೇವ್ರ ಕಣ್ ತೆಗಿಯಂಗಲ್ಲವ.
ಹಾ.
ನೀನು ಹೇಳ. ಏ
ಇನ್ನೇನ್ ಹೇಳ್ತಾನ ಹೇಳ್ತಾನ ಬತ್ತ.
ಆಯವ್ವ,
ನನಗ ನೋಡಪ್ಪ, ಲಗ್ನ ಬೇಕಷ್ಟ.
ಯಾಕೆ ನಿನ್ನವನ ಆ ದೇವ್ರ ಆಶೀರ್ವಾದದಿಂದ ಆರಾಮ್ ಲಗ್ನ ಯಾಕೆ ಚಿಂತೆ ಮಾಡ್ತೀವ ಮಗಳ ನೀನು?
ಹೌದಲ್ಲ ಮತ್ತ?
ಹಾ ಮತ್ತ
ಅಂದ್ರ ದೇವ್ರ ಆಶೀರ್ವಾದ ನೀ ಮಾಡಾಕ ನಿಂತಿ ಅನ್ನಂಗಾಯ್ತ.
ಏ ನನಗೇನು ಗೊತ್ತಿಲ್ಲ, ಆಟ ಶಾನೆ ಇಲ್ವಾ ಮಗಳ. ಯಾವಾಗಲೂ ಮಗಳು ಯಾವಾಗಲೂ ಒಂದು ತಾಯಿ ಕಣ್ಣಿದ್ದಂಗ ನನಗೆ. ಹಲೋ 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 ಹಲೋ, ಬರ್ಲಿ ಬರ್ಲಿ ಬರ್ಲಿ.
Oh man, you are ಮ್ಯಾವ್.
ಯಾವ ಮಗಳ, ಯಾರು ಇವರು ವಸಂತಿ? ಇವ್ರು ಏನು ಬೆಕ್ ಬೆಕ್ ಬಿಡ್ಯಾರ ಇವ್ರು? ಇವ್ರ ಭಾಷೆ ನನಗೆ ಒಂದು ಅರ್ಥ ಆಯ್ತು ಮಗಳ, ನೀನೇ ಸ್ವಲ್ಪ ತಿಳಿಸಿ ಹೇಳುವ.
ಯಪ್ಪ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ
You bread in full. ನಿನಗಿಟ್ಟು ಸೊಕ್ಕ ನಾ ಯಾರ ತಿಲ್ಲಾರ ನನಗ ಅವಮಾನ ಮಾಡ್ತೀಯ? ಯೋ ಮ್ಯಾಗಿನ್ ಬ್ರೆಡ್ ಇನ್ ಫುಲ್.
ಯಾವ ತಂಗಿ, ಇವ್ರು ಏನು ಕಾತ್ರಿ ಬ್ಲೇಡ ರಜೇರ ಎಲ್ಲ ಕೈ ಹಚ್ಚಲ್ಲ.
ಯಪ್ಪ.
ನಮ್ಮ ಮಂಜ ಅದಾನ, ನಮ್ಮ ಮಂಜ ಗೊತ್ತನ? ನಮ್ಮ ಮಂಜಾನ ಬಾಜುಕ ಅಂಗಡಿ ಹಾಕಿ ಕೊಡ್ತೀನಿ ಇವಂಗ. ಯವ್ವ, ಇವ್ ಏನ್ರ ಕತ್ತರ್ಸೋಣ ನೀವ?
ಯಪ್ಪ, ಅವ್ನ್ ಯಾರು ತಿಳ್ಕೊಂಡಿ ನೀನು?
ಹೇಳವ್ವ, ನೀನೇ ಹೇಳುವ, ಗೊತ್ತಿಲ್ಲ.
ಅವನು ಸೂಟ ಬೂಟಾರ ನೋಡ ನಿಮ್ಮ ಅವನ.
ಯವ್ವ, ಇವನು ಚಡ್ಡಿ ನೋಡಿದ್ರೆ ನನಗ ಟರ್ರ್ ಅನ್ಸತ್ತೆ ಈಗ.
ಪ್ಯಾಂಟ್ ಒಂದ್ ಸಿಗ್ಲಿಲ್ಲ ನಿನಗೆ ಹಾಕೊಂಬರ್ರಕ ನೀನು.
ಯಾವ ಪಕ್ಕ ಇವ್ ಕತ್ತರಿಸೇ ಬಿಟ್ಟ ನೀವ,
ಏ, ಹಂಗೆಲ್ಲ ಅನ್ನಕ್ ಹೋಗ್ಬೇಡಪ್ಪ ನೀನು.
ರಜರ್ ಮಂಡನ ಹಾಕ್ಯ ನೀವ.
ನನಗೆ ಯಾಕೋ ಡೌಟ್ ಬರಕತ್ತೈತಿ, ಇವರು ದೊಡ್ಡ ಮಿನಿಸ್ಟರ್ ಮಗ ಯಾಕೆ ಇರಬಾರ್ದು ಅಂತ.
ಏನು ಅದು ಡೌಟ? ಹಾ, ಪಕ್ಕ ಇಟ್ಟಾಳ ನನ್ನ ಮಗಳ ಪೆನ್ನ. ಅಂದ್ರ ಇವ ಮಿನಿಸ್ಟರ್ನ ಮಗ. ಆದ್ರ ಮೊದಲನೇ ಜ್ವಂಟಿಗಿದ್ರಲ್ವ ಮೊದಲು ಏನ್ರ?
ಏ ಹಂಗಿಲ್ಲಪ್ಪ. ಅಲ್ಲ, ಸೂಟು ಬೂಟು ಇವೆಲ್ಲ ತಳಗಿನ ಚಡ್ಡಿ ನೋಡ್ರೆ ಗೊತ್ತಾಗತ್ತಲ್ಲ ಮಿನಿಸ್ಟರ್ ಮಗ ಇರ್ಬೋದು ಅಂತ. ನೀನು ಏ ಯಾರು ಹಾಕೊಂಡ್ ಬರ್ಬೇಕಲ್ಲ ತಳಗಿನ ಚಡ್ಡಿ.
ಓ I am sorry ರೀ ಮೇಡಮರ, ನಿಮ್ಮ ಅಪ್ಪಗೆ ಮನಗಂಡ ಸಿಟ್ಟು ಕಾಣ್ತೈತ್ರಿ.
ಹಾ ಸಾರಿ ನೋಡಪ್ಪ, ಹೆಂಗ್ ಹೆಂಗ್ ಮಾತಾಡ್ತಾರ ನೋಡಿ ಇಂಗ್ಲೀಷ್ನಾಗ.
ನಿಮ್ಮ ಅಪ್ಪನ ಸ್ವಲ್ಪ ಈ ಕಡೆ ಕಳಿಸ್ರಿ, ಅವ್ರ ಹತ್ತಿರ ಸ್ವಲ್ಪ ಕೆಲಸ ಐತ್ರಿ ನಂದು.
ಹೌದಾ? ಅಲ್ಲೇ ನನ್ನ ಹತ್ರ ನಿನ್ನೆ ಕಳ್ಸಿ ಜಾಡ್ಸಂಗ್ ಕಾಣ್ತಿ ಏನ?
ಏ ಏ ಏ ಏ
ಒಬ್ರಿಗೊಬ್ರು ಹರಿ ಏನ? ಲೇ ಪಿಂಜಾರ ಕಿಸಬಾದೇಸ,
ನಾ ಪಿಂಜಾರೆ.
ನೀ ಪಿಂಜಾರ ನನಗೆ ಗೊತ್ತೈತಿ. ಇಟ್ಯಾಕ ಹೋರ್ರಿ ಲೇ ನೀ? ಅಕಸ್ಮಾತ್ ಸ್ವಲ್ಪ ಏನೋ ಸಲಿ ಬಿಟ್ರೆ ರಾಡಿ ಇಡ್ಸೇ ಬಿಡ್ತಿದ್ದಿ. ಯವ್ವ, ನೀವು ಎಲ್ಲಿ ಸರ್ಕಾಸಿನಾಗ ಒಂದು ತಮ್ಮನಿ ಜೋಕರ್ ಕಣ್ಣಾಕ ಅಂತ ನನಗೆ ಒಂದು ತಿಳಿದೈತೆ. ಯವ್ವ ಮಗಳ, ನೀನ ಸ್ವಲ್ಪ ವಿಚಾರ ಮಾಡುವ ಇವನ್ ಕೋತಿನ.
ಏ ಅತಿ ಹೆಚ್ಚು ಮಾತಾಡ್ಬೇಡ ಓ ಮುದುಕ, ಅದು ಹೋಲ್ ಬಿಡು. ನಿಂದು ಸ್ವಲ್ಪ ಪರಿಚಯ ನನಗ ಅನ್ನಂಗ. What ಉಜಿ your man?
ಯವ್ವ ಮಗಳ, ಯವ್ವ ವಾಸಂತಿ, ಮತ್ತೆ ಏನನ್ನಲ್ಲ?
ಯಪ್ಪ. ಯಪ್ಪ.
ವಾಟು ಚೀ ಉಜಿ ಏನಂದವ?
ಓ,
ಇವನು ಭಾಷೆ ನನಗೆ ಒಂದು ಹತ್ತವತ್ತೆ. ಯವ್ವ ಮಗಳ, ನೀರು ತಿಳಿಸಿ ಹೇಳು.
ಅವೇನ್ ಅನ್ನಕತ್ತಾರ ಗೊತ್ತೈತೇನ ಅವ್ರು?
ಏನವ
What is your ನಿಮ್ಮಂದ್ರ ನಿನ್ ಹೆಸರು ಏನಂತೆಪ್ಪ?
ಹಿಂಗ ನೋಡ್ರಿ, ನನ್ನ ಹೆಸರ ಸತ್ಯಪ್ಪ, ನನ್ನ ಮಗಳ ಹೆಸರ ವಾಸಂತಿ, ನಮ್ಮ ಅಡ್ರೆಸರ ಕುಡ್ಗಲ್ ಕುಡ್ಗಲ್ ಬಡ್ಡಾನ್ ಕಟ್ಗಿ ಹಿಡಿಕೆ.
ಸಾಹೇಬ್ರ, ನಾನು ಹೊರದೇಶ ತಿಳ್ಕೊಬ್ಯಾಡ್ರಿ ನೀವು, ನಾ ಇದೇ ದೇಶದವನೇ. ಆದ್ರ ಕನ್ನಡ ಮಾತಾಡಕ್ ಜರ ಜರ ಅಟ್ಟಸ್ಕೊಂಡ್ ಮಾತಾಡ್ತೀನಿ ಅಟ್ಟ.
ಲೇ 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 ಪೆದ್ದ, ಈ ನಮ್ಮ ಕರ್ನಾಟಕದಾಗ ನಾಡಿನಲ್ಲಿ ಹುಟ್ಟಿದವ್ರು ನಾವು ಕನ್ನಡಿಗರು. ಅದ್ರಲ್ಲಿ ಮೊದಲು ಕನ್ನಡ ಮಾತಾಡೋದು ಕಲಿ ಓ ಕಿಸಬಾಯೇ.
You shut up rice plate.
ಹಾ.
Kannada ಭಾಷೆ ಒಂದ್ ಬಿಟ್ಟು ಮತ್ತೊಂದು ಏನು ಬರದು ಕಾತಿ ನೀನು? ನಿನಗ್ಯಾಕ್ ಬೇಕು ಆ ಕಸ್ತೂರಿಬಾಯಿ ಕನ್ನಡಕ?
ಲೇ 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 ಪೆದ್ದ, ಛೇ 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 ಛೇ, ವಾಲಿಪ್ಪ ನಾನು ಮುಂದೆ ಒಟ್ಟ ಮಾತಾಡಬೇಡ. ನಿಂದು ಹಕ್ಕಿಕತ್ರ ಹೇಳಪ್ಪ, ನನಗೆ ಒಟ್ಟ ತಿಳಿದಂಗೈತಿ ಬಾಳೆ.
ಅಲ್ಲ ಯಪ್ಪ, ಅಲ್ಲ, ಬಹುಶಃ ನಾ ಎಲ್ಲಿ ಹೊರದೇಶದಿಂದ ಬಂದಂಗೆ ಕಾಣಿಸ್ತಾರ ಇವ್ರು, ನನಗೆ ಗೊತ್ತಾಗಲ್ಲ, ಡೌಟ ಬರಾಕತ್ತೈತಿ.
ಹೇಳವ.
ಒಂದ್ ಸ್ವಲ್ಪ ನೋಡ್ರ ವಿಚಾರ ಮಾಡೋಣ ಅಂತ.
10 ಸಲ ಅದೇ ಹೇಳ್ಬೇಕನ, ನಾ ಹೊರಗಿನ ದೇಶದವ ಅಲ್ಲ ಅಲ್ಲ ಅಲ್ಲ, ನಾ ಇದೇ ಭಾರತ ದೇಶದವನ.
ನೀ ಹೊರಗೆ ಸೋದು ಹೌದು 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 ಅವ ಅವ ಅವ
ಆಯ್ತು ಬರ್ರಿ ಹಂಗಾರ ಇಬ್ರು
ಹೌದು ಬಿಡುವ ಮಗಳ.
ಹಾ ಹಾ ಹೌದಪ್ಪ
ನನಗರ ಒಟ್ಟ ತಲಿ ದಿಮ್ಮನಾಗತ್ತಿ.
ಅನ್ನಕತ್ತದ.
ಓ ಏ ಬಹು ಭಾಷೆ ಜ್ಞಾನಿ, ನೀ ಯಾರಪ್ಪ ಒಟ್ಟ?
ಹೇಳ್ರಿ.
ನೀ ಏನ್ ಕೆಲಸ ಮಾಡ್ದಿಪ್ಪ ಮೊದ್ಲು ನನಗೆ ಹೇಳು. ನಾ ಊರಿಗೆ ಹೊಸ ಕಾಣಂಗೆ ಕಾಣ್ತೀನಿ.
ಆ ಹಿಂಗ ಬರ್ರಿ ಅದಕ್ಕೆ
ಏ ಹಾದಿ ಬರೋಣ ಬೇಡ ಮತ್ತ.
ನೋಡ್ರಿ, ನಾನು ಈ ಊರಿಗೆ ಹೊಸಬನೇ ಯಜಮಾನ್ರ. ಈ ಸರ್ಕಾರದಾಗ ನಮ್ಮ ಈಗ ಇದು ಮುಖ್ಯಮಂತ್ರಿ ಅದಲ್ರಿ ಧರ್ಮಪ್ಪ ಅಂತ, ಅವ್ರ ಒಬ್ಬನ ಒಬ್ಬ ಮಗ ರೀ ನಾನು, ಮನೋಹರ್ ಅಂತ ನನ್ನ ಹೆಸರ.
ಹಾ,
ಹಾ
ಈ ಊರಾಗ ನನ್ನ ದೋಸ್ತ್ ಇರ್ತಾನ್ರಿ,
ಅಂದ್ರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಗ ನೀ.
ಈಗಿನ ಕಾಲದಾಗ ಅದಾರ್ರಿ ಅವ್ರ.
ಏ ಅಂದ್ರ ನನಗೆ ಭಾಳ ಖುಷಿ ಆತಪ್ಪ. ನಮ್ಮ ಪ್ರತಾಪ ಗೌಡ್ರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲ ಲಿಂಕ್ ಐತೆ. ನಾಯಕ್ ನೀನು.
ಹಾ ಅದಕ್ಕೆ ರೀ ಅವ್ರ ಒಬ್ಬನೇ ಒಬ್ಬ ಮನೋಹರ್ ಹತ್ರ ನನ್ನ ಹೆಸರ.
ಹೌದಾ? ಯಾವ ಮಗಳ?
ಇಲ್ಲಿ ನನ್ನ ದೋಸ್ತ್ ಇರ್ತಾನ್ರಿ, ಅವಂಗ ಬೆಟ್ಟ ಆಗ್ಬೇಕಂತ ಬಂದಿದ್ದೀನ್ರಿ. ಆದ್ರೆ ಏನ್ ಮಾಡುದ್ರಿ, ಅವ ತೀರ್ಥಯಾತ್ರೆಗೆ ಹೋಗ್ಬಿಟ್ಟಾನತ್ರಿ.
ಹೌದಾ?
ಹಾ ಅದಕ್ಕ ಅವ್ರ ಮನ್ಯಾಗ ಕೂತ್ ಕೂತ್ ಬ್ಯಾಸರ ಆತ್ರಿ. ಊರಾಗ ಹೆಂಗು ಜಾತ್ರೆ ನಡೀತು, ಒಂದ್ ಸುತ್ತಾಕಿ ಬರೋಣ ಅಂತ ಬಂದಿದ್ದೀನ್ರಿ. ಅನ್ನಂಗ ನೀವು ಇದೇ ಊರವ್ರನ್ರಿ?
ನಾ ಇದವ್ರಲ್ಲ, ನಾವು ತಾಂಡ್ಯದವ್ರು.
ಹೌದಾ?
ಮತ್ ಇದ ಊರಾಗ ಹುಟ್ಟಿ ಕೇಸಿನ 39 ವಯಸ್ಸಾಗೈತೆ ನನಗೆ. ಇದ ಊರ ಅಂತ ಕೇಳ್ತಿಯಲ್ಲೇ ನೀನು?
ಹೌದ್ರಿ?
ಹೌದ್ರಿ ಸಾಹೇಬ್ರ, ಹೌದ್ರಿ ಸಾಹೇಬ್ರ, ನಿಮ್ಮನ್ನ ಯಾರಂತ ತಿಳಿದ ನಾನು ಸ್ವಲ್ಪ ತಪ್ಪು ಮಾಡಿದೇನ್ರಿ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡ್ರಿ ಸಾಹೇಬ್ರ, ಕ್ಷಮಿಸ್ಬಿಡ್ರಿ. ಅಂದಂಗ ನಿಮ್ಮದು ಅಕ್ಕಿ ಕಾಳು ಹಾಕೊಂಡ್ರನ್ರಿ?
ಹಾ ಏನ ಅಕ್ಕಿ ಕಾಳ ಬಿಕ್ಕಿ ಕಾಳ ಏನೋ ಒಕ್ಕೊಂದಿಲ್ರಿ ಅಂದಂಗ.
ಅಂದ್ರ ನಿಮ್ದು ದಿನ ಮ್ಯಾರೇಜ್ ಆಗಿಲ್ಲ ಅಂತ ಕಾಣತ್ತೆ.
ನೋ ಮ್ಯಾನ್, ಇನ್ನೂ ಆಗಿಲ್ಲ.
ಯಾವ ಮಗಳ ಮತ್ತೆ ನೋ ಮ್ಯಾನ ಎಮ್ಮಿ ಕಾಕಿ ಎಲ್ಲ ಮಾತಾಡ್ತಾವ. ನಿನ್ನೆ ತಿಳಿಸಿ ಹೇಳುವ ಮಗಳ, ಒಟ್ಟು ನನಗ ತಿಳಿಯೋಲಾಗೈತೆ ಒಟ್ಟ.
ಹಂಗಲ್ಲ ಯಪ್ಪ, ಅದು ಹೂ ಮ್ಯಾನ್ ಅಂದ್ರ ಸ್ವಲ್ಪ ಕೇಳ್ರಿ ಇಲ್ಲಿ ಅನ್ನಂಗ.
ನಾ ಹೆಂಗೆ ಹೇಳುವ ನೀನ? ಹ್ಮ್
ಅಲ್ಲ, ಅವ್ರು ಮಾತಾಡೋದು ಇಂಗ್ಲೀಷ್ ಭಾಷೆ ಆದ್ರು ಅದ್ರ ಸ್ವಲ್ಪ ತಿದ್ದಿ ತೀಡಿ ನಾ ಹೇಳ್ತೀನಿ ತಡ್ಕೋ.
ಹೇಳವ ಹೇಳವ ನೀನ ಹೇಳು.
What is your name ಅಂದ್ರ ನಿನ್ನ ಹೆಸರು ಏನಂದಂಗ, ಹೂ ಮ್ಯಾನ್ how are you ಅಂದ್ರ ನೀ ಯಾರು ಅಂದಂಗ.
ಬಸ್.
ಅಂದ್ರೆ ನಾವು ಹೌವಾರ್ಯವ, ಈಗ ಹೌವಾರ್ಯವಿ.
ಅಲ್ಲ, how ಹಾರಿದ್ದಲ್ಲ, how are you.
How are you, who are you? ಹಾ, how are you, how are.
ಹೋದ್ ಬಿಡುವ. ಇನ್ನೊಂದು ಕಂಡಾಪಟ್ಟಿ ಶಾಲೆ ಶಾಲಿ ಕಲ್ತು ಶಾನ್ಯಾರ ಇವ್ರು. ಏ ಬಹುಭಾಷೆ ಜ್ಞಾನಿ ಬಾರಪ್ಪ ಇಲ್ಲಿ. ನನ್ನ ಹೆಸರ ಇನ್ನೊಂದು ಹೇಳ, ನನ್ನ ಹೆಸರು ಸತ್ಯಪ್ಪ.
ಹಾ ರೀ,
ಈ ಊರಾಗ ನಾನು ಪ್ರತಾಪ ಗೌಡ್ರ ಕೈಯಾಗ ಆಳಾಗಿ ಕಸವರ್ಗಿ ಮ್ಯಾಗ ಅಧ್ಯಕ್ಷನಾದೀನಿ. ನಾನು ಪ್ರೆಸಿಡೆಂಟ. ನನ್ನ ಮಗಳ ಹೆಸರ ವಾಸಂತಿ. ಹೊಳೆ ಮಳೆ ಹೇಳ್ದ ನತಿ ನಮಗ.
ಹಾ ಹೇಳ್ಬಿಡಪ್ಪ, ಒಳ್ಳೆ ಮಳೆ ಬ್ಯಾಡಿನ ಎಲ್ಲ ಕೆಲಸ.
ಯಾಕವಾ ಮತ್ತೆ ಇವ್ರಿಗೆ ಕನ್ನಡ ಬರಲ್ಲ ಇವ್ರಿಗೆ?
ಏ ಬರ್ತಾವಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾವ, ಹಂಗ ತಿಳ್ಕೊಂತಾರ ಅವ್ರು,
ಹೆಂಗ ಏನ ನನ್ಗ ತಿಳಿಯಂಗೈತೆ. ಚೂಟ್ ಬಗ್ಗೆ ಕಾಣ್ತವ, ಚೂಟ್ಗೋ ಚೂಟ್ಗಿ.
ತಿಳ್ಕೊಂತಾರಲ್ಲ ಅವ್ರು, ಎಲ್ಲ ತಿಳ್ಕೊಂತಾರ.
ಆಯ್ತು ಬಿಡು, ನನಗೆಲ್ಲ ತಿಳ್ದಂಗ ಆಯ್ತು. ನೋಡ್ ಸತ್ಯಪ್ಪ, ಒಂದು 4 ದಿನ ಬರೇ ವಸ್ತಿ ಇರಾಕ ಈ ಊರಾಗ ಯಾವ್ದಾರ ಒಂದು ಲಾಡ್ಜ ಇಲ್ಲ ಹೋಟೆಲ್ ಇದ್ರ ನನಗೊಂದ್ ಸ್ವಲ್ಪ ಪರಿಚಯ ಮಾಡ್ಕೊಟ್ಬಿಡು, ಪುಣ್ಯ ಆಗ್ತೈತಿ.
ಏನ್ರಿ ನೀವು, ನನ್ನ ಮನೆನೇ ಐತಿ, ಮೈಸೂರು ಮಹಾರಾಜ್ರ ಮನಿ, ಅರಮನೆ ನನ್ನ ಮನಿ. ನೀವು ಬರ್ತೀರಂದ್ರೆ ಏನ್, ನೀವು ಬರ್ತೀರ ಅಂದ್ರೆ ಏನ್, ಮುಖ್ಯಮಂತ್ರಿ ಮಗ ನನ್ನ ಮನೆಗೆ ಬರ್ತಾನಂದ್ರೆ ಏನ್, ನನ್ನ ಹವಾ ಏನ್? 4 ದಿನ ಯಾಕ್ರಿ, 3 ತಿಂಗಳು ಬೆಕ್ಕಾದಂಗ ವಸ್ತಿ ಹೊಡಿ.
4 ತಿಂಗಳಂದ್ರ ಇವ್ 3 ತಿಂಗಳು.
ಹೆಂಗ ಅದ
ನೀ ಹಿಂದೆ ಬರಬೇಡ, ಮುಂದೆ ಹೋಗ.
ಆ ನಡಿದಾಳ ಮತ್ತೆ ಏನ್ ಮಾಡುದವ?
ಆಯ್ತು ಬಿಡ್ರಿ, ಇರ್ಲಿ ಬಿಡ್ರಿ. ಹೆಂಗೂ ನೋಡಾಕ ಸಂಬಾತ್ ಮನುಷ್ಯ ಕಾಣ್ತೀರಿ. 4 ದಿನ ನಿಮ್ಮ ಮನ್ಯಾಗ ಇರ್ತೀನಿ, ಯಾಕಂದ್ರ ಅಲ್ಲಿ ಲಾಜ್ನಾಗ ಕಳ್ಳರ್ ಕಾಟ್ನು ಭಾಳ ಐತ್ರಿ.
ಹೌದು ಹೌದು ಹೌದ್ರಿ.
ಆಯ್ತಲ್ಲ, ಹಂಗಾದ್ರೆ 6 ತಿಂಗಳು ಇರ್ರಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಮ್ದೇ ಐತ್ರಿ ಸರ್.
ನೀವು ಪರ್ಮಿಷನ್ ಕೊಟ್ರಿ
ಏ ನಮ್ಮಪ್ಪ
ಏನ್ ಮಾತಾಡ್ತಿಲೇ ನೀ? ಪರ್ಮಿಷನ್ ಕೊಡಕ ನಾವೇನು ಇದು ಮಾಡಿ ನೀ ಹೆಂಗ ಮೆಟ್ಲೆ ಬಡ್ಸ್ಬಂದಿ?
ಇಲ್ಲಪ್ಪ, ಸ್ವಲ್ಪ ಇಂಗ್ಲೀಷ್ ಯಪ್ಪ, ಇನ್ನ ಮನ್ಯಾಗ ಬಂದಿಲ್ಲ ಅವರು.
ನನ್ನ ಮಗಳನ್ನ ಏನು ತಿಳಿದ ಒಲೆ ನೀ? ಹಾ ಆಯ್ತು ಬಿಡ್ರಿ. ಮಿನಿಸ್ಟರ್ ಮಗ ನನ್ನ ಮನೆಗೆ ಬರ್ತಾನಂದ್ರೆ ಏನ್ ನಮ್ಮ ಹಾವ ಏನ್ ನೋಡಪ್ಪ, ನನ್ನ ಮಗಳನ್ನ ಮಿನಿಸ್ಟರ್ ಮಗ್ಗ ಕೊಟ್ಟು ಮದುವೆ ಮಾಡಕತ್ ಬಂದೇವ್ರಿ ಸಾಹೇಬ್ರ ನಾವು. ಅದಕ್ಕ ನಮ್ಮ ಬೇಡಿಕೆ ನೀವು ಈಡೇರಿಸ್ಬೇಕ್ರಿ, ಅರ್ಥ ಈಡೇರಿಸ್ಬೇಕು.
ಹಂಗಂತೀರ? ಈ ಕಡೆ ಬರ್ರಿ ನೋಡ್ರಿ ಸತ್ಯಪ್ಪ, ನಿಮ್ ಇಡ್ಕೆ ಇರಸ್ತೀನಿ ನಾನು.
ನೀ ಏನ್ ಬರೀ ಮಾತಾಡಕ್ ಹೋಗ್ಬೇಡ.
ನಿಮ್ಮ ಮಗಳು ನೋಡಾಕನು ಬಿಜಾಪುರ ಅಂಗಡಿ ಮುಂದೆ ಇಟ್ಟು ಗೊಂಬೆ ಕಂಡಂಗೆ ಕಾಣ್ತಾಳ. ನಾಳೆಗೆ ನಮ್ಮ ಅಪ್ಪ ಇಲ್ಲಿಂದ ಅಲ್ಲಿ ಫೋನ್ ಹಚ್ಚಿ ಮದಿಗೆ ಒಪ್ಪಿಗೆನೂ ಪಡಿತೀನಿ, ಅವ್ರಿಗೆ ಹೂ ಅನ್ನಿಸ್ತೀನಿ. ಆತ್ರ್ಯಾ?
ಏ ಅಂತ ಕೆಲಸ ಮಾಡು ಮರ. ಮೊದಲು ನನ್ನ ಮಗಳನ್ನ ಏನೈತಿ ಮಿನಿಸ್ಟರ್ ಮಗ್ಗ ಕೊಟ್ಟಾನ ಅಂದಾಗ ಚೋಟೆ ಡಾಮ್ ಡೂಮ್ ಹಚ್ಚಿ ಬಿಡ್ತೀನಿ ನಾನು ಧಾರವಾಡದಾಗ. ಯಾಕೋ ಮಗಳ
ಯಪ್ಪ ಹೆಂಗೈತಿ ಹೇಳು, ಬೆಲ್ಲದ ಅಂಗಡಿ ಮುಂದೆ ಚಾದ ಒಂದು ನಿಂತಿರ್ತತಲ್ಲ,
ಜೋಕರ್ ಜೋಕರ್ ಇದ್ದಂಗ ಜೋಕರ.
ಆಸೆ ಮಗನ ಅವನು ಪರದೇಶ.
ಸೇಮ್ ಜೋಕರ್ ಇದೆ.
ಸಾಹೇಬ್ರ, ನೀವು ಅಂಜಕ್ ಹೋಗ್ಬೇಡ್ರಿ, ಫಿಕ್ಸ್ ನಾ ಮದುವೆ ಹಾಕಿನ.
ಏ, ಅದ್ ನಾವು ಮೊದಲೇ ತಿಳ್ಕೊಂಡ್ಬಿಟ್ಟೇವಲ್ರಿ.
ಇದು ಅಂದಂಗ ನಾ ಯಾವ ಮಗಳ, ನಾ ಸ್ವಲ್ಪ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಸ್ವಲ್ಪ ದಗದೈತಿವ.
ಯಪ್ಪ. ಹಾ.
ಹಂಗಾರ ನಾ ಹೊಯ್ ಬರಾವ.
ಏ, ನೀವು ಹೋಗೋದು ಒಳ್ಳೇದಪ್ಪ.
ಯಾವ ಸ್ವಲ್ಪ ಹಂಗ ನಮ್ಮ ಪಪ್ಪ ಪತಿಗೆ ಸ್ವಲ್ಪ ಚಾ ಕುಡಿಸ್ಬಿಡುವ ನಳ್ಳಿ ಯಾವನ.
ಹಾ, ಏ, ಚಾ ಕುಡಿಸ್ತೀನಿ ನಾನು, ಹೌದು. ಬೋರ್ ಮಠ ಕುಡಿಸ್ತೀನಿ.
ನಾವ್ ಹಾಕಿನವ ಏನ?
ಬಾ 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 ಬಾ. ಏನ್ ಪ್ಲಾನ್ ಲೇ ನಿಂದ? ಅಲ್ಲಿ ಮಿನಿಸ್ಟರ್ ಮಗ ಆಗಿ ನನ್ನ ಹೊಡ್ಕೊಳಕ್ ಪ್ಲಾನ್ ಮಾಡ್ಕೊಂಡ್ ಬಂದಿ ನನ್ನ ಹೇಳ್ಕೊಟ್ಟಾಗ.
ಹೌದ್, ಮತ್ತೆ ಇಂಥ ಮಜಾ ಪ್ಲಾನ್ ಮಾಡಿ ಇಡ್ಸ್ಕೊಡ್ತಿಲ್ಲ ನಾವು ಡೂಪ್ಲಿಕೇಟ್ ಚೀಟಿನಲ್ಲ. ನಡಿ ನಡಿ, 4 ದಿನ ನಿಮ್ಮ ಮನ್ಯಾಗ ವಸ್ತಿ ಮಾಡಿ ನಿಮ್ಮ ಅಪ್ಪನ ಗಸ್ತಿ ತಿರ್ಗಾ ಹಚ್ಬಿಡು ನಿನ್ನ.
ಹೌದು ಮತ್ತೆ. ಹಾ. ಅಷ್ಟ ಮಾಡು ನಡಿ, ಮತ್ತೆ ತಡ.